ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತಿದ್ದೀರಾ ನಮ್ಮ naykanahatty jatre. ಜಾತ್ರೆ ವಿಡಿಯೋ ನೀವು ನೋಡ್ತಿದ್ದೀರಲ್ಲ, ಎಷ್ಟು ಜನ ಸೇರಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇವಾಗ ಟೈಮ್ ಬಂದು ಮೂರು ಗಂಟೆ ಆಗಿದೆ. ನಾವಿಲ್ಲಿ ಅಂದರೆ ನಮಗೆ ತೇರು ಪಕ್ಕನೇ ನಿಂತ್ಕೊತೀವಿ, ತೇರಂಗೆ ಹತ್ರದಿಂದ ನೋಡ್ಬೋದು, ಅದು ಒಂದು ಖುಷಿ ನಮಗೆ. ನೀವು ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಜನ ಸೇರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ನಮ್ಮ ಮೈದನದಿರೆಲ್ಲ ನೀರು ಕೊಡ್ತಾ ಇದ್ದಾರೆ ಅವರಿಗೆ, ಯಾಕಂದರೆ ತುಂಬ ಬಿಸಿಲಿರುತ್ತೆ ನೋಡಿ, ಹಂಗಾಗಿ. ಯಾಕಂದರೆ ಜಾತ್ರೆ ಅಂತ ಅಂದಮೇಲೆ ನೀರು ಕೂಡ ಅಲ್ಲಿ ಸಿಗೋದು ಕಷ್ಟ ಆಗುತ್ತೆ ಅಷ್ಟು ಜನದಲ್ಲಿ. ನೀವು ನೋಡ್ಬೋದು.
ನೋಡ್ತಾನೆ ನೋಡ್ರಿ ಈಗ ಅವನೀಗ. ಈಗ ಎಲ್ಲರೂ ಬರ್ತಾರೆ ನೋಡಿ ಈಗ ಜಿತ್ತು. ವಾಟರ್
ಇನ್ನೊಂದು ಪ್ಯಾಕೆಟ್, ಇನ್ನೊಂದು ಪ್ಯಾಕೆಟ್, ಇನ್ನೊಂದು ಚೀಲ ತಗೊಂಬರ ಹೋಗಿ. ಏ ಒಬ್ಬೊಬ್ರು ನಡೀರಿ, ಒಬ್ಬೊಬ್ರು ನಡೀರಿ, ಕೊಡ್ತೀನಿ. ಇನ್ನೊಂದು ಚೀಲ ತಗೊಂಬರ.
ಹೊಡಿಬೇಡ, ಹೊಡಿಸ್ಕೊಡಲ್ಲ. ಹಿಂದಿದ್ದವ್ರ ಬಸಿ ಅಣ್ಣ, ಹಿಂದಿದ್ದವ್ರ ಬಸಿ, ಮುಂದಿದ್ದವ್ರ ಬಸಿ ಬಾರ್ದು. ಹಿಂದಿದ್ದವ್ರ ಬಸಿ ಬಾಕ್, ಹಂಗಾದ್ರೆ ಮುಂದಿದ್ದರು ಹೊಡಸ್ತಾರ ಮಕ್ಕಳು.
ಬಿಸ್ಲು ಹೆಂಗೈತ್ ನೋಡು ನೋಡು, ಅವನ ಯಾರ ಚಲ್ತಾ ನೀರು. ಏ ಅಜ್ಜನ್ ಕೊಡೋಣ ಅಲ್ಲಿಗೆ ಜಿತ್ತು. ಏ ಅಣ್ಣ, ಐ ಅವ ಅಜ್ಜನ್ ಪಾಪ ಸಿಗಂಗಿಲ್ರಿ ಪಾಪ.
ಬಿಡು, ಕೊಡಿಲ್ಲ ಅಂತ ಒಜ್ಜಿಗೆ ಹಾಕೊಂಡು ಕೊಡಿಲ್ಲ, ಒಜ್ಜಿಗೆ ಒಜ್ಜ ಒಜ್ಜೆ ಬಸಿ ಒಜ್ಜಿಗೆ.
ಏ ಅಜ್ಜನ್ ಕೊಡಸ್ರು. ಐ
ಆ ಅಜ್ಜಿ ಕೊಡೋದಿಲ್ಲ, ಆ ಅಜ್ಜಿ ಕೊಡ್ತೀಯ? ಅಜ್ಜಿಗೆ ಆ ಅಜ್ಜಿ ಕೊಡ. ಕೊಡ್ತೀನಿ, ಇನ್ನೊಂದು ಕೊಡ್ತೀನಿ.
ಏ ಅಜ್ಜನ್ ಕೊಡಸ್ರಪ್ಪ ಪಾಪ.
ಈ ಹುಡುಗರ ಕೈ ಸಿಕ್ಬಿಟ್ರೆ ಈಸಿ ಬಿಡ್ತಾರ ಅವ್ನ ಹಾಕಿ, ಅವಾಗ ಕುಡಿಯಕ್ಕೂ ಬಿಡೋದಿಲ್ಲ ಪಾಪ ಅವ್ರಿಗೆ. ಕಾಲ ಕೆಳಮುಡಾಗ ಸಿಡಿಯಾಡೋನು.
ದೇವಸ್ಥಾನ ಮಾಡಕ ಐದಾರ ಐದಾರು ಮೂರು ತಗೋಲ್ಲ ದೇವಸ್ಥಾನದ ಐದಾರ ಅದೇನು ಹರಾಜಾಗಿರೋದೇನು?
ಏನಾರ ಏ ಅಲ್ಲ, ಹರಾಜಿಂದ ಅಲ್ಲ ಅದು. ಹರಾಜಿಂದ ಇಲ್ಲಿ ಕೊಡೋಣ ಅಲ್ಲೇ ದೇವ ಇದಕ್ಕೆ.
ಅಲ್ಲ, ಅವನ ಹಾರ ಕಡಿಮೆ ಗೊತ್ಕೊಂಡ ಪಕ್ಕ.
ಅವ್ರು ಪುಟ್ಟಿಗಳು ಅವ್ರ ಯಾವ ಪುಟ್ಟಿಗಳು ಇರ್ತಾವಲ್ಲ, ಅವ್ರ ದೇವ್ರ ಪುಟ್ಟಿಗಳು ಇರ್ತಾವಲ್ಲ, ಅವರು ಓನರ್ ಅವ್ರು.
ಬರುತ್ತೆ ಬರುತ್ತೆ ಬರುತ್ತೆ, ಇಲ್ಲೇ ಐತೆ, ಬರುತ್ತೆ.
ಹಾ, ಪುಟ್ಟಿ ಹೊಡ್ಕೊಂಬರ್ತಾರೆ. ಬರ್ತಾರ ಅವ್ರು.
ಅದಕ್ಕೆ ಅಲ್ಲ ಅದು.
ಮೀಸು ಮೀಸು ಪುಟ್ಟಿಗಳು ಅವರು.
ಅವ್ರು ಮಂತಂದು
ಹ್ಞೂ, ಮತ್ತೆ ಮೀಸು ಪುಟ್ಟಿ ವರ್ಷ ಬರ್ತಿರ್ತಾರ, ಬಂದು ಹೋಗ್ತಾರೆ. ಮೂರು ಗಂಟೆ ನಾಲ್ಕು ಗಂಟೆ ಪೂಜೆ ಅಲ್ಲ, ಅವ್ರು ಮಾಡಿದ ಮೇಲೆ ತೇರು ಮುಂದೆ ಕಳೆಯೋದು.
ನೋಡಮ್ಮ, ಬಂದೂಕು ಬೇರೆ ಇಟ್ಕೊಂಡವ್ರು ಪೊಲೀಸು.
ಗನ್ ಲೋಡ್ ಆದಾಗ ಎಷ್ಟು ಚೆನ್ನಾಗಿ ನೀಟಾಗಿ ಇಡ್ತಾರೆ. ಗನ್ ಲೋಡ್ ಇಡಿರುತ್ತಲ್ಲ, ಫೈರ್ ಆಗ್ಬಾರ್ದು.
ಗನ್ ಲೋಡಿದ್ರೆ ಕೆಳಗ್ ಹಾಕ್ತಾರ ಅದು.
ಹಾ,
ಗನ್ ಲೋಡಿದ್ರೆ ಕೆಳಗ್ ಇಡ್ತಾರ ಅದನ್ನ.
ಹೆಂಗ್ ಉಲ್ಟಾ ಇಡ್ತಾರೆ.
ಉಲ್ಟಾ ಇಡ್ತಾರೆ. ಗನ್ ಲೋಡ್ ಇಲ್ಲದಿದ್ರೆ ಮ್ಯಾಗ ಇಡ್ತಾರ ಅವ್ರು.
ಹೌದಾ?
ಇದ್ರಿ ನಾಳೆಗೆ ಒಂದು ತಿಂಗಳು ಉಳಿತೈತೆ, ಎಲ್ಲ ರೆಡಿ ಆಯ್ತು. ಮೂವತ್ತು ದಿವಸ ಇವತ್ತು ಎಲ್ಲ ಒಂದು ಒಂದು ನಾಲ್ಕು ದಿವಸ ಕೈ ಸಿಗಲ್ಲ. ಹೋಗಿ ಒಳ್ಳೆ ನಂಬರ್ಲವೇ ಅಣ್ಣಾರಣ್ಣ, ಗ್ರೀನ್ ಯಾರನ್ನಾರು ಭೇಟಿ ಮಾಡಿಬಿಟ್ರಿ ನಮಗೆ.
ದೇವಸ್ಥಾನ ಮಾಡಕ ಐದಾರು ದೇವಸ್ಥಾನ ದೇವಸ್ಥಾನ ಸಂಬಂಧಪಟ್ಟರೆ ಐದಾರು
ನೀವು ಆತ ಹೋಗ್ರಿ, ಒಂದು ಟೈಮ್ ಕೊಡ್ರಿ, ಪೈಪ್ ಹಾಕ್ತೀನಿ ನಾವು. ಏ ಎರಡು ಒಂದು ವಾರ ನಾಲ್ಕು ದಿವಸ ಬಾರಪ್ಪ ಜೊತೆಗೆ ನೀನು.
ಹೊರಗಡೆ ಪ್ರಸಾದ ಎಲ್ಲ ಈಗ ಅಲ್ಲಿ ಅಲ್ಲಿಗೆ ಹೋಗುತ್ತಲ್ಲ, ಅಲ್ಲಿ ಇಲ್ಲಿ ಹೊರಗಡೆ ಪ್ರಸಾದ ಎಲ್ಲ ಹಾಕಿ
ಅಲ್ಲ ಅಲ್ಲ, ಅವನು ಒಂದು ವಾರ ಮಟ್ಟ ಜೊತೆಗೆ ಬರ್ರಿ ನೀವು. ಅವ್ರನ್ನ ಬಿಟ್ಕೊಡೋದಂತ ಇಲ್ಲಿ ಇಬ್ಬರ ಅವ್ರು ಬಾ. ಆತ್ ಬಂದ್ರೆ ಏನಾಗತ್ತೆ? ಆತ ಹೊಲನೇ ಬೇಡ ಆಯ್ತತಿ. ಆತ್ ಮುಸ್ಲಿ ಬಿಟ್ಟು ಏನ್ ಮುಸ್ಲಿ ಮಾಡಿದಾನ ಆತಿ. ಒಂದೇ ಬಿಟ್ಟು ನಾವು ಇಲ್ಲಾರೆ ಮಾಡಿಬಿಟ್ಟಿದ್ವಿ.
ಈ ಸಲ ತೇರೆಳಕ್ ಬರೀ ಪೊಲೀಸ್ನವರೇ ಇದಾರೆ ಜಾಸ್ತಿ.
ವರ್ಷನೇ ಇರ್ತಾರೆ.
ತಾನೇ ಚೆಂಡಿಗೆ ಚಿನ್ನಚ.
ಬಾ, ದೇವ್ರು ಬಂತೇಳಿ ಕೆಳಗೆ. ಹಾ, ದೇವ್ರು ಬಂತು,
ಐತೆ. ಮುನ್ನೂರು
ಇಲ್ಲೇ ಬರ್ತೈತ್, ನೋಡ್ತಾ ಇರಂಗೆ.
ಒಂದು ಮುನ್ನೂರು ನಾನ್ನೂರು ಜನ ಬಂದಾರಣ ಪೊಲೀಸರು. ಏ ಅಲ್ಲಿ ನಾನೂರ ಇಪ್ಪತ್ತೈದು.
ಅಲ್ಲಿ ಎಲ್ಲಿ ತೆಗಲಿ, ಅಲ್ಲಿ ತೆಗಲ್ಲ.
ಹ್ಮ್
ಪೊಲೀಸ್ ಏನಾರ
ಇದೆ ಕೆಳಗೆ.
ಅಲ್ಲಿ ಕೆಳಗಡೆ ಸೈಡ್, ಕೆಳಗಡೆ ಸೈಡ್.
ಅಲ್ಲ, ಮುಂದೆ ಹೋಗಿ ನಿಂತ್ಕೊಳ್ಳಿ, ಕುಡೈ ಪಕ್ಕ ನಿಂತ್ಕೊಳ್ಳಿ.
ರಾಮುಲು ಬರ್ತಾನೆ ನೋಡ್ರಿ.
ಹಾ, ಯಾರ ಎಲ್ಲಿ?
ರಾಮುಲು ರಾಮುಲು ಶ್ರೀರಾಮುಲು ಈಗ ತೇರು ಬರ್ತಾನೆ. ವರ್ಷ ಬರ್ತಾರ ಅವರು.
ಕೆಲಸ ಬರಲ್ಲಪ್ಪ.
ಏನಪ್ಪಾ ಬರುತ್ತೀರಪ್ಪ, ಇಲ್ಲಿ ದೇವ್ರ ಐತಿಲ್ಲ, ಸ್ವಲ್ಪ ದೂರ ಬಂತು
ಶ್ರೀರಾಮುಲು
ಬಂದು ಹೋದ.
ನೋಡ್. ವರ್ಷ ಬರ್ತಾರ ಅವರು.
ಏನ್ ಹೇಳಕಂತ ಏನ್ ಬರೋದಿಲ್ಲ. ಅವಾಗಂದ್ರೆ ಎಮ್ ಎಲ್ ಎ ಬಂದದ್ದ.
ಈ ಸರಿ ನಾಲ್ಕು ತಗೊಂಡು ಮೂವತ್ಮೂರು ಲಕ್ಷ ತೇಜಸ್ವಿ ಯಾರ ಅಂದ್ರೆ ನಾವು ಇಲ್ಲಿ ಮದುವೆ ಆಗಿದೆ ನಾಯಕ ಬೆಂಗಳೂರು ಬೆಂಗಳೂರು.
ಹಾ, ಎಲ್ಲಿ?
ಏನ್ ಮಾಡ್ತಿದಾರೆ?
ಅದಕ್ಕ ಇವ್ರ ಕೈ ಸಿಕ್ಬಿಟ್ರೆ ಬೊಳ್ಳು ಬಡದ್ ಬಿಡ್ತಾರ ನೋಡಿ ಇವ್ರು. C R P F
brightness ಇಡು ದಿವ್ಯಾ, ಬ್ರೈಟ್ನೆಸ್ ಇಡು.
ಹಾ ಬೊಳ್ಳು ಬಡ್ದು ಬಿಡ್ತಾರೆ ಇವ್ರು.
ಬ್ರೈಟ್ನೆಸ್ ಇದೆ.
ಏನೇನು ಗೊತ್ತಿಲ್ಲ ಪೊಲೀಸರು ಹೊಡೆಯಾದ್ರ ಇವ್ರು ಎತ್ಕೊಂಡು ಬಂದ್ರು.
ಬರೀ ಅವರು ಇದಾರೆ ನೋಡಿ ಇಲ್ಲಿ ಜಾಸ್ತಿ. ಸರಿ, ಸುಮ್ಮನೆ ನಿಲ್ಲು, ಇಲ್ಲೇ ಬರುತ್ತದು.
ಒಂದು ಎಳ್ದಾಡಕ್ಕೆ ಎಳಿಯಕ್ಕೆ ಎಳ್ದಾಡ್ತಾವ್ರೆ.
ಇಲ್ಲೇ ಬಂತು, ಇಲ್ಲೇ ಬಂತಲ್ಲ. ಈಗ ನಾವು ಡ್ರೋನ್ ನೋಡಿ, ಇಲ್ಲಿ ಡ್ರೋನ್ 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 ನೋಡಿ, ಇಲ್ಲಿ ಇಲ್ಲಿ ಡ್ರೋನ್.
ಎರಡು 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 ಎರಡು
ಬುಜ್ಜಿಗೆ ಆಗ್ತಾ ಇಲ್ಲ ಕ್ಯೂರಿಯಾಸಿಟಿ ದೇವ್ರ ನೋಡಕ್ಕೆ. ಬುಜ್ಜಿಗೆ ಕ್ಯೂರಿಯಾಸಿಟಿ.
ರಿಯಲ್ ದೇವ್ರ ನೋಡ್ಬೇಕು.
ಹ್ಞೂ, ರಿಯಲ್ ದೇವ್ರ ನೋಡ್ಬೇಕು.
ಹ್ಮ್
ಸೊಳ್ಳೆ ಮನೆ
ಇಲ್ಲೇ ಬಂತು.
ಹಿಂದೆ ಹಾಕೋಣ ಎಳೆಯೋದು.
ಏ ಇಲ್ಲ,
ಅಲ್ಲ, ಹಗ್ಗನ ಬಂದಲ್ಲ.
ಅಲ್ಲೈತಿ ಇನ್ನು. ಇದು ಜನ ಹೋಗ್ಬಾರ್ದು ಒಳಗಂತ.
ಅದೇನದು?
ಒಂದ್ ಹಗ್ಗ, ಹಗ್ಗನೇ ತೇರಿ.
ತೇರ್ ಹಗ್ಗನ ತಾನೆ ಅದು?
ಹಾ, ತೇರಗ್ಗ ಒಂದೇ.
ನಮ್ದೆಲ್ಲ ಎಳಿ ಎರಡು ಹಾಕೊಂಡು ಎಳಿತಾರೆ.
ಎರಡು ಎರಡು ಎಳೆ ಅದು.
ಎರಡೇ ಇರುತ್ತೆ ಎಲ್ಲ.
ಆ ಕಡೆ ಒಂದೈತೆ, ಈ ಕಡೆ ಒಂದ್ ಇರ್ತೈತಿ.
ಎರಡ್ ಆ ಕಡೆ ಒಂದೈತಿ, ಈ ಕಡೆ ಒಂದೈತಿ. ನಮಗೆ ಸದ್ಯಕ್ಕೆ ಒಂದೇ ಕಾಣಿಸ್ತಿರೋದು. ಬರ್ತೈತಿರೇ, ಅದಿನ್ನು ದೂರದಿಂದ ಬರ್ಬೇಕದು.
ತಾನೇ ಅದು ಕಾರ್ಗಾದು వచ్చేది పక్కమని అక్కడి దగ్గరికి ತೇರು.
ನೋಡಿ ಜನ ನೋಡಲ್ಲಿ,
ತಿನ್ಬಾರ್ದದು, ತಿನ್ನೋದಲ್ಲ ಅದು. No, you can't you can't eat Tanya. ನೋಡು, ತಿನ್ಬೇಕಂತ ಹೇಳು. ಕೆಜಿಗೆ ಹಾಕ ತಾನ್ಯಾ, ನಿಮ್ ಮನೇಲಿ ಸಿಗುತ್ತೆ ಹಣ್ಣಾಗಿರೋದು.
ಅಲ್ಲಿ ನೋಡು ಗುರು, ಅಲ್ಲಿ ನೋಡ್ರಿ ಅಲ್ಲಿ ಹೆಂಗಿದಾರ ಜನ.
ಹಾ ಹಾ
ಗುರು ಏನ್ ಅನ್ಕೊಂಡಿದ್ದ ಗೊತ್ತಾ?
ಆ
ಇವತ್ತು ತೇರ್ ತಗೊಂಡು ಅಲ್ಲಿ ಬಿಟ್ಟು ಮರುಪರ್ಸಿನ ವಾಪಸ್ ಎಳ್ಕೊಂಡ್
ಇಲ್ಲ, ಅಲ್ಲಿವರೆಗೂ ಹೋಗಿ ಮತ್ತೆ ಅಲ್ಲಿ ಅಲ್ಲಿ ಪಾದಗಟ್ಟೆ ಐತ್ ನೋಡ್ರಿ, ಅಲ್ಲೊಂದ್ ವಿಗ್ರಹ ಇಲ್ಲ, ಅಲ್ಲಿಗೆ ಹೋಗಿ ಒನ್ ಅವರ್ ಇರುತ್ತಲ್ಲಿ, ಮತ್ತೆ ವಾಪಸ್ ಮತ್ತೆ ಹೋಗುತ್ತೆ.
ಹಾ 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 ಹಾ
ಅಲ್ಲಿ ಇನ್ನೊಂದು ಅಲ್ಲೈತಲ್ಲ ತೇರ್ಗಡ್ ತೇರ್ಗಡ್ಡೆ, ಅಲ್ಲಿಗೆ ಹೋಗುತ್ತೆ.
ಹಾ ಏನ್ ತಾನ್ಯಾ? ಹಾ
ಆ ಜನದಲ್ಲಿ ಎಷ್ಟು ಕಾಲೊದ್ದ ಯಪ್ಪ ದೇವ್ರೆ. ಬುಜ್ಜಿ ಇಲ್ಲಿ ನೋಡು ಬುಜ್ಜಿ, ಇಲ್ಲ ಬಿತ್ತು ಬಾಳೆಹಣ್ಣು.
ಇಲ್ಲಿ ನೋಡು.
ಅವ್ರಿಗೆ ಪೊಲೀಸ್ನವ್ರಿಗೆ ಸಿಗಂಗಿಲ್ಲ.
ಅವರೇ ತಾನೇ ಕೊಡ್ತಿದ್ದಾರೆ, ಬೇಡ ಅಂದರು.
ಜಿತ್ತು ಗುರು ಮಾತಾಡಿಸ್ತಾ ಇಲ್ಲ.
ಇಲ್ಲಿ ಹಾಕಿದಾರಲ್ಲ ಇದು ಅದು ಅಡಿಕೆ ತಾನೆ ಅದು?
ಯಾವುದು? ಹಾ?
ಅಡಕೆದಲ್ಲ ಗುರು, ಅದು ಅಲ್ಲ ಅಲ್ಲ
ಅಲ್ಲ ಅಲ್ಲ, ಅದು ಬಗಣೆ ರೊಟ್ಟೆ, ಬಗಣೆ ರೊಟ್ಟೆ ಅಂತ ಗಿಡ, ಬಗಣೆ ರೊಟ್ಟೆ ಅಂತ ಅದು.
ಹಾ.
ಆ, ಅದು ದಪ್ಪ ದೊಡ್ಡ ಮರ, ಅದು ಬಹಳ ಹೈಟ್ ಬೆಳೆಯುತ್ತೆ.
ಹಾ.
ಅದನ್ನೆಲ್ಲ ಹತ್ತ ಹತ್ತಕ್ಕಾಗಲ್ಲ ಅದನ್ನ.
ಹಾ, ಎಲ್ಲಿಂದ ಬರ್ತಾರೆ ಅದು?
ಇಲ್ಲೇ ತೋಟಗಳಿರುತ್ತೆ, ಜಾತ್ರೆಗೋಸ್ಕರ ಮೀಸಲಿಟ್ಟಿರ್ತಾರೆ, ತೇರಿಗೋಸ್ಕರ ಅದನ್ನ.
ತೇರಿಗೋಸ್ಕರ ಇಳಿಸಿಟ್ಟಿರ್ತಾರೆ.
ಮೀಸಲು ಮೀಸಲು ತೇರ್ ತೇರಿಗೋಸ್ಕರ ದಪ್ಪ ದಪ್ಪ ಕಮ್ಮಿ.
ಹಾ? ದಪ್ಪ ಕಮ್ಮಿ.
ಫ್ಲಾಗ್ ಏನ್ ಮಾಡಿದ್ರು ಈ ವರ್ಷ? ನೋಡಿ. ಹಿಂದೆ ಇದಾರೆ ನೋಡಿ ಜನ.
ಇಲ್ಲಿ ನೋಡಿ ಜನ ನೋಡ್ರಿ ಇಲ್ಲಿ.
ಇಲ್ಲಿ ನೋಡಿ ಜನ ಈಗ.
ಅಕ್ಕ ಅಲ್ಲಿ ನೋಡು, ಅಷ್ಟು ಗಂಡು ಮಕ್ಳಿದ್ರ ಎಮ್ಮ ಒಬ್ಳು ಹೋಗ್ತಾ ಇದ್ದಾಳೆ ಅಲ್ಲಿ.
ಎಲ್ಲಿ?
ಅಲ್ಲಿ ಹೋಗ್ತಾ ನೋಡು, ಅಲ್ಲಿ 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 ಪೊಲೀಸ್ ಹತ್ರ, ಅಲ್ಲೆಲ್ಲಿ ಇಲ್ಲಿ ಇಲ್ಲಿ ಪೊಲೀಸ್ ಪಕ್ಕ, ಮುಂದೆ ಮುಂದೆ.
తేరు వచ్చినా కానీ వెనక వెనకాల ఇద్దరు ఉంటుంటారు కదా, అదే వాడు అర్ధకి వెళ్తా ముందు ఉంటుంది.
ಅಂದ್ರ ಅವರು ಪೊಲೀಸರದ್ದು ಸೆಂಟ್ರಿಗೆ ಯಾವಾಗಲೂ ಗ್ಯಾಪ್ ಇರ್ತದೆ.
ಇನ್ನು ಅಲ್ಲಿವರೆಗೂ ಇರ್ತಾರಪ್ಪ, ಅಲ್ಲಿ ತೇರ್ಗಡ್ಡೆ ಇರುತ್ತೆ ನೋಡು.
ಕಳಸ.
ಅಲ್ಲಿಂದ ಇಲ್ಲಿ ಬರೋಕೆ.
ಏನ್ ನೋಡ್ಬೇಕು?
ಈಗ ಅಲ್ಲಿ ಸ್ಟಾಪ್ ಕೊಡ್ತಾರೆ ನೋಡಿ, ಈಗ
ಹಾ,
ಸ್ವಲ್ಪ ಹೊತ್ತು, ಸ್ವಲ್ಪ ಸ್ಟಾಪ್ ಕೊಡ್ತಾರೆ ನೋಡಿ ಈಗ ಅಲ್ಲಿ.
ಅಲ್ಲಿ ಎಲ್ಲಿಂದ ಇಲ್ಲಿ ಬರೋಕ್ ಸಿಗ್ತಾ ಇತ್ತು, ಗಾಡಿ ಕಳ್ಕೊಂಡ್ ಇಲ್ಲಿಂದ ಅಲ್ಲಿ.
ಇಲ್ಲಿ ಹಪ್ಪ ಐತಲ್ ಗುರು, ಇಲ್ಲಿ ಇದು ಸ್ವಲ್ಪ ಇದಿಲ್ಲ, ಇದನ್ನ ಹಪ್ಪೇನೆ ಲೈಟ್ ಆಗೈತಿ, ಎಳೆಯಕ್ ಬಿಡಲ್ಲ, ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಅಂತೇಳಿ ಎಲ್ಲಿ ಈಸಿಯಾಗಿ ಹೋಗ್ತಾ ಅಲ್ಲಿ ಬಿಟ್ಬಿಡ್ತಾರೆ.
ಹಾ
ಅಲ್ಲಿ ಸ್ವಲ್ಪ ವೈಡ್ ಆಗೈತೆ ಜಾಗ,
ಹಾ, ಅದು ಜಾಗ ಬೇಕಂತಾನೆ ಬಿಟ್ಟಿರಲ್ಲ ತೇರಿಗೆ.
ತೇರಿಗೋಸ್ಕರ ವೈಡ ಮಾಡಿರೋದು. ಈ ಪಟ್ಟಿ ಇದ್ದಿಲ್ಲ ಯಾವಾಗಲೂ, ಇದೇ ಸರ್ ಫಸ್ಟ್ ಟೈಮ್ ಪಟ್ಟಿ ಹಾಕ್ಸಿರೋದು, ವೈಟ್ ಪಟ್ಟಿ.
ವೈಟ್ ಪಟ್ಟಿ.
ಮೊದ್ಲೆಲ್ಲ ತೇರು ಹತ್ಲಾಗಿತ್ಲಾಗ ಹೋಗ್ಬಿಡೋದು, ಈ ವೈಟ್ ಪಟ್ಟಿಲೇ ಇರಲಿ ಅಂತ ಇದು ಮಾಡ್ಸಿರೋದು ಈ ಸರಿ.
ಹಾ, ಶೋಲ್ಡರ್ ಪಟ್ಟಿ, ಶೋಲ್ಡರ್. ಹ್ಞೂ, ಈ ಕಡೆನೂ ಇದೆ.
ಏ ವಿಶ್ವ, ಏ ವಿಶ್ವ,
ಉದ್ದ ಕಮ್ಮಿ ಮಾಡ್ಬಿಡು.
ಏ ವಿಶ್ವ,
ಹಾ, ಉದ್ರೋಗಿತ್ತಲ್ಲ ಅದು. ಹಂಗೇನೋ ಬರುತ್ತೆ ಅದು. ಇಪ್ಪತ್ತೆರಡು ಡಾಲರ್ ಡಾಲರ್ ಅಂತ ರೇಟು, ಆಲ್ಮೋಸ್ಟ್ ನಲವತ್ತು ಡಾಲರ್ ರೈಸ್ ಮೇಲೆ ನಿಮ್ಗೆ ಯಾವ ರೈಸ್
ಹಳ್ಳಿ ಸಿಗ್ತಾವ ಅಲ್ಲಿ ನಮ್ರೆ ಅಡಿಗೆ ಐಟಮ್ಸ್
ಎಲ್ಲ ಸಿಗ್ತವೆ.
ರೇಟ್ ಜಾಸ್ತಿ
ಅದೇ ಇಲ್ಲಿನ ರೇಟ್ ಕಂಪೇರ್ ಮಾಡೋಕ್ಕಾಗಲ್ಲ ನಮಗೆ. ತರಕಾರಿ ಅಂತೆಲ್ಲ ಅಂತಂದ್ರೆ ಎಲ್ಲವೂ ಸಿಗುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ ರೈಸ್ ತುಂಬ ಕಮ್ಮಿ, ಟೇಸ್ಟ್ ಇಲ್ಲ.
ನನಗೆ. ಮಂಗಳೂರಿಗೆ ಹೋಗಿ ಬಾಯಿನಾಗ ಕುಸಿತಾರೆ ಅಂತ.
ಪ್ರಪಂಚದಾಗ ಎರಡೇ ಎರಡು ದೇವರು ನೈವೇದ್ಯ.
ಇದು ನೆಕ್ಸ್ಟ್ ಡೇ ವಿಡಿಯೋ. ರಾತ್ರಿ ಅಂದರೆ ರಾತ್ರಿ ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಆವಾಗ ಜಾತ್ರೆ ಸ್ವಲ್ಪ ಜಾತ್ರೆ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬಂದರೆ ಇದು ಗೊತ್ತಿಲ್ಲ ನಮಗೆ, ಫಸ್ಟ್ ಟೈಮು ಇಲ್ಲಿ ಅಂದರೆ ಹೋಳಿ ಹಾಡ್ತಾರೆ ನೆಕ್ಸ್ಟ್ ಡೇ. ಯಾಕಂದರೆ ಊರಿಗೆ ಹೋಗ್ಬೇಕಿತ್ತು, ಹಾಗಾಗಿ ಸ್ವಲ್ಪ ಹಂಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಜಾತ್ರೆ ಅಂದಮೇಲೆ ಇದ್ದೇ ಇರುತ್ತೆ ಎಲ್ಲ ಬಳೆಗಳು ಅವು ಇವು ಅಂತ ಅಂದ್ಬಿಟ್ಟು ನಾವು ನಾವು ನಮ್ಮ ನಾದಿನಿ ಊರ್ಗಿತ್ತಿ ಎಲ್ಲರೂ ಬಂದ್ವಿ.
ಅಂದರೆ ರಾತ್ರಿ ಎಲ್ಲ ಊಟ ಮುಗಿಸಿ ಬಂದ್ವಿ. ಆವಾಗ ಇಲ್ಲಿ ಸುಮಾರು ಒಂದು ಹನ್ನೊಂದುವರೆ ಟೈಮು. ಇವಾಗ ಇಲ್ಲಿ ನೋಡ್ತಿದ್ದೀರಲ್ಲ, ಪಲ್ಲಕ್ಕಿ ಬರ್ತಾಯಿದೆ ತೇರತ್ರ. ಇದು ನೀವು ನೋಡ್ತಿದ್ರಲ್ಲ, ಇಲ್ಲಿ ಎರಡು ತೇರಿದೆ, ಒಂದು ಚಿಕ್ಕ ತೇರು, ಒಂದು ದೊಡ್ಡ ತೇರು. ಇದು ಚಿಕ್ಕ ತೇರು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕಾರ್ತಿಕದಲ್ಲಿ. ನಾನು ಆಲ್ರೆಡಿ ಒಂದು ಎರಡು ಮೂರು ಸಲ ಹಾಕಿದ್ದೀನಿ ನಮ್ಮನೆ ಕಾರ್ತಿಕ ಕಾರ್ತಿಕದ ವಿಡಿಯೋ. ಆವಾಗ ಈ ತೇರನ್ನು ಎಳಿತಾರೆ. ಏನಿಲ್ಲಿ ಸಣ್ಣ ತೇರು ಕಾಣ್ತಾಯಿದೆ ನೋಡಿ, ಆ ತೇರನ್ನು. ಇದು ಬಂದು ದೊಡ್ಡ ತೇರು. ಇದು ಜಾತ್ರೆನಲ್ಲಿ ಅಷ್ಟೇ ಇದು, ಅಂದರೆ ತೇರಲ್ಲಿ ಅಷ್ಟೇ ಇದು ಎಳೆಯೋದು, ದೊಡ್ಡದು. ಮತ್ತು ಇಲ್ಲಿ ಪಲ್ಲಕ್ಕಿ ಪಲ್ಲಕ್ಕಿ ಬಂದಿದೆ. ಯಾಕಂದರೆ ಇಲ್ಲಿ ಏನೋ ತೇರತ್ರ ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮಾಡಿಕೊಂಡು ಬಸವಣ್ಣ ಇದೆ, ನೀವು ನೋಡ್ಬೋದು. ಬಸವಣ್ಣ ಮತ್ತು ಪಲ್ಲಕ್ಕಿ, ಬಸವಣ್ಣ ಮುಂದೆ ಹೋಗುತ್ತೆ, ಆಮೇಲೆ ಪಲ್ಲಕ್ಕಿ ಹಿಂದೆ ಹೋಗುತ್ತೆ. ಈಗ ಇಲ್ಲಿ ತೇರತ್ರ ಪೂಜೆ ಮಾಡಿಕೊಂಡು ಈಗ ಆ ಕಡೆ ಇನ್ನೊಂದು ದೇವಸ್ಥಾನ ಇದೆ ನೋಡಿ, ವರಮಠ ಅಂತ ಇದೆ ನೋಡಿ, ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹೋಗಿ ನಾಳೆ ಅಂದರೆ ಇವಾಗಿಂದನೇ ಹೋಳಿ ಆಡ್ ಹೋಳಿ ಆಡಿಕೊಂಡು ಹೋಗುತ್ತೆ ಇಲ್ಲಿಂದ ದೇವರು. ಮತ್ತೆ ಆ ಕಡೆಯಿಂದ ಬರ್ತಾ ಮತ್ತೆ ಹೋಳಿ ಹೋಳಿ ಆಡಿಕೊಂಡು ಬರುತ್ತೆ. ಇದು ಫಸ್ಟ್ ಟೈಮ್ ನಾನು ನೋಡಿದ್ದು, ಯಾಕಂದರೆ ನಾವು ಮನೆಯಲ್ಲೇ ಇರ್ತಿದ್ವಿ, ಇಷ್ಟೊತ್ತಲ್ಲಿ ಬರ್ತಾ ಇರಲಿಲ್ಲ. ಇವತ್ತು ಬಂದ್ವಿ. ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಬಸವಣ್ಣ ಇಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಏನೇನೋ ತುಂಬ ಹೊತ್ತು ಪೂಜೆ ಮಾಡಿದ್ರು, ಸುಮಾರು ಒನ್ ಅವರ್ ಅಷ್ಟು ಇಲ್ಲಿ ಪೂಜೆನ ಮಾಡಿದ್ರು. ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇಲ್ಲಿ ಎಲ್ಲ ಮಲಗ್ತಾರೆ, ಪಲ್ಲಕ್ಕಿ ಹೋಗಬೇಕಾದ್ರೆ ಮಲಗ್ತಾರೆ, ಪಲ್ಲಕ್ಕಿ ಆಮೇಲೆ ಹೋಗುತ್ತೆ. ಇಟ್ಲ ಬರ್ರಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಬಸವಣ್ಣ ಹೋಗ್ತಾ ಇದೆ, ಬಸವಣ್ಣ ಹಿಂದೆ ಪಲ್ಲಕ್ಕಿ ಹೋಗುತ್ತೆ. ಚೆನ್ನಾಗಿತ್ತು. ನಾನು ಕೂಡ ಫಸ್ಟ್ ಟೈಮ್ ಈ ಥರ ಅಂದರೆ ತೇರಾಗಿ ನೆಕ್ಸ್ಟ್ ಡೇ ಹೋಗಿದ್ದು, ಖುಷಿ ಆಯಿತು. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರೆಲ್ಲ ನಾಯಕನಹಟ್ಟಿ ತೇರಿಗೆ ಬಂದಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಫೋನ್ ಬರ್ತೈತ್ ನೋಡು. ಹುಷಾರ್, ಹುಷಾರ್, ಇಸ್ಕೊ ಬರ್ತೀನಿ. ಹೋಗು.
ಬೇಡ ಬೇಡ.
ನಾಲ್ಕು ದಿನ.
ಹಾ ಹಾ. ಏನ? ನಿಮ್ ಅಲ್ಲಿ ಯಾರಿದ್ದಾರೆ? ಗಂಡ್ ಮಕ್ಳು ಯಾರು ಇಲ್ಲ, ನೀವೇ ಹೋಗ್ಬನ್ನಿ. ಹೌದಾ? ಫೋನ್ ಮಾಡಿ ದಿನ ನಂಗೆ ಮಾಡ್ತೀರಾ?